ಹಲೋ ಎಲ್ರಿಗೂ ನಮಸ್ಕಾರ, ನಾನು ಅರುಣ್ ತೇಜ. ರೀಸೆಂಟ್ ಆಗಿ ನನ್ನ ಫ್ರೆಂಡ್ ಒಬ್ಬ ಕೇಳ್ದ, ಬಾಸು ನಾನು ಎಲೆಕ್ಟ್ರಿಕ್ ಬೈಕ್ ತಗೋಬೇಕು ಅನ್ಕೊಂಡಿದ್ದೀನಿ, ನೀನು ಆಟೋ ಸೆಕ್ಷನ್ ಅಲ್ಲಿ ಇದೆಯಲ್ಲ ಒಂದು ಸಜೆಷನ್ ಮಾಡು ಅಂತ ಕೇಳ್ದ. ಎಲೆಕ್ಟ್ರಿಕ್ ಬೈಕ್ಸ್ ತಗೋಬಹುದು, ಬಟ್ ಯಾಕೆ ತಗೋಬಾರ್ದು ಅನ್ನೋದಕ್ಕೆ ಒಂದಷ್ಟು ರೀಸನ್ಸ್ ನನ್ನ ಹತ್ರ ಇದೆ. ಯಾಕೆ ತಗೋಬೇಕು ಅನ್ನೋದಕ್ಕೆ ಒಂದಷ್ಟು ರೀಸನ್ಸ್ ಗಿರಿಯವರ ಹತ್ರ ಇದೆ. Welcome ಗಿರಿ ಅವರೇ. ಸೊ ಇವರು ಎಲೆಕ್ಟ್ರಿಕ್ ಬೈಕ್ಸ್ ನ ಯಾಕೆ ತಗೋಬೇಕು, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಹೇಳ್ತಾರೆ.
ಹೇಳಿ.
ಹೇಳಿ ಗಿರಿ ಅವರೇ.
ಫಸ್ಟ್ ಹೇಳ್ತೀನಿ, ನಾವು ಬಂದ್ಬಿಟ್ಟು ಒಂದು ಮೈಗ್ರೇಷನ್ಗೆ ರೆಡಿ ಆಗಿದ್ದೀವಿ, ಮೈಗ್ರೇಟ್ ಆಗ್ತಾ ಇದೀವಿ. ನಾನು ಯೂಸ್ ಮಾಡ್ತಾ ಇರೋದು ಐಸಿನೇ. ನೀವು ಯಾಕೆ ಎಲೆಕ್ಟ್ರಿಕ್ ಗಾಡಿ ಯೂಸ್ ಮಾಡ್ಬಿಡಿ ಅಂತ ಕೇಳಿದ್ರೆ, ಇವಾಗ ನಾನು ಯೂಸ್ ಮಾಡ್ತಾ, ಬಟ್ ಇನ್ ಫ್ಯೂಚರ್ ತಗೋಬೇಕಾದ್ರೆ ನಾನು ಎಲೆಕ್ಟ್ರಿಕ್ ಗಾಡಿನೇ ತಗೊಳ್ಳೋದು, ಅದು ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಮ ಪ್ರಶ್ನೆ ಬಂದ್ಬಿಟ್ಟು ಯಾಕೆ ಎಲೆಕ್ಟ್ರಿಕ್ ಗಾಡಿ ತಗೋಬೇಕು, ಯಾಕೆ ಪೆಟ್ರೋಲ್ ಬೇಡ?
ಹೌದು ಹೌದು.
ನೀವು ಹೇಳಿ, ಪೆಟ್ರೋಲ್ನಲ್ಲಿ ಏನೇನು ಅಡ್ವಾಂಟೇಜಸ್ ನೀವು ನೋಡಿದ್ದೀರಾ, ನಿಮ್ಗೆ ಯಾಕೆ ಪೆಟ್ರೋಲ್ ಗಾಡಿಗಳು ಅಷ್ಟಿಷ್ಟ?
ಸಿ, ಇವಾಗ ಪೆಟ್ರೋಲ್ ವೆಹಿಕಲ್ಸ್ ಅಂದ್ರೆ ಯೂಶಲಿ ನಾನು ಒಂದು 10 ಇಯರ್ಸ್ ಇಂದ ಪೆಟ್ರೋಲ್ ವೆಹಿಕಲ್ಸ್ ಯೂಸ್ ಮಾಡ್ತೀನಿ. ನನ್ನ ಮೋಟರ್ ಸೈಕಲ್, ಹೊಸ ಮೋಟರ್ ಸೈಕಲ್ ರಾಯಲ್ ಎನ್ಫೀಲ್ಡ್ ಒಂದು ಬೈಕ್ ಇದೆ. ಸೊ ಆಲ್ಮೋಸ್ಟ್ ಒಂದು 3 ಇಯರ್ಸ್ ಇಂದ ಯೂಸ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಬೇರೆ ಗಾಡಿಗಳಿತ್ತು, ಅದನ್ನ ಪ್ರೆಸೆಂಟ್ ಮಾತಾಡೋಣ. ಸೊ ಪೆಟ್ರೋಲ್ ವೆಹಿಕಲ್ಸ್ ಬಂದ್ಬಿಟ್ಟು ಮೇಯ್ನ್ ನಮಗೆ ಈ ಎಲೆಕ್ಟ್ರಿಕ್ ಮೋಟರ್ ಸೈಕಲ್ಸ್ ಏನಿದೆ, ಇವ್ರ ತರ ಚಾರ್ಜಿಂಗ್ ಸ್ಟೇಷನ್ಸ್ಗೆ ಒದ್ದಾಡೋ ಅವಶ್ಯಕತೆ ಇರಲ್ಲ. ನಮ್ಗೆ ಇನಿಷಿಯಲ್ ಆಗಿ ಯಾವ ಟೈಮಲ್ಲಿ ಬೇಕಾದ್ರೂ ಪೆಟ್ರೋಲ್ ಈಸಿಯಾಗಿ ಸಿಗುತ್ತೆ. ಅಂಡ್ ಈ ಎಲೆಕ್ಟ್ರಿಕ್ ವೆಹಿಕಲ್ಸು ನಾವು ಒಂದಿವೆ ಹೋಗ್ತಾ ಹೋಗ್ತಾ ಎಲ್ಲಾದ್ರೂ ಚಾರ್ಜ್ ಖಾಲಿ ಆದ್ರೆ ನಮಗೆ ಈಸಿಯಾಗಿ ಚಾರ್ಜಿಂಗ್ ಸ್ಟೇಷನ್ಸ್ ಸಿಗಲ್ಲ. ಮೇನ್ ರೀಸನ್ ತುಂಬಾ ಜನ ಹೆದರ್ತಿರೋದು, ಹಿಂದೇಟ್ ಆಗ್ತಿರೋದು ಇದೇ ರೀಸನ್. ಸೊ ಇದು ಅಲ್ಲದೆ ಇನ್ನೂ ಒಂದಷ್ಟು ರೀಸನ್ಸ್ ಇದೆ, ಇದಕ್ಕೆ ನೀವು ಕ್ಲಾರಿಫಿಕೇಶನ್ ಕೊಟ್ಬಿಡಿ, ಆಮೇಲೆ ನಾನು ಮಾತಾಡ್ತೀನಿ.
ಸೊ ನೀವು ಹೇಳ್ತಿರೋದು ಆಬ್ವಿಯಸ್ಲಿ ನಾನು ಒಪ್ಕೊಳ್ತೀನಿ, ನಿಮಗೆ ಪೆಟ್ರೋಲ್ ಬಂಕ್ ಎಷ್ಟು ಫ್ರೀಕ್ವೆಂಟ್ ಆಗಿ ಅವೈಲೇಬಲ್ ಇದೆಯೋ ಅದಕ್ಕೆ ಈಕ್ವಲ್ ಆಗಿ ಚಾರ್ಜಿಂಗ್ ಸ್ಟೇಷನ್ ಅವೈಲೇಬಲ್ ಇಲ್ಲ ಅನ್ನೋದು ನಿಮ್ಮ ಪಾಯಿಂಟು. ಬಟ್ ನಾವು ಇವಾಗ ಡೆವಲಪ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಇದು ಒಂದು ಕಂಪನಿ ಮಾಡ್ತಾ ಇಲ್ಲ, EV vehicle manufacturers ಯಾರು ಇದ್ದಾರೋ ಎಲ್ಲರೂ ಬಂದ್ಬಿಟ್ಟು ಅವ್ರ ಕಡೆಯಿಂದ ಹೆಂಗೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಎಷ್ಟು ಅನುಕೂಲವಾಗಿ ಚಾರ್ಜಿಂಗ್ ಸ್ಟೇಷನ್ಸ್ ಮಾಡ್ಬೋದು, ಎಷ್ಟು ಫ್ರೀಕ್ವೆಂಟ್ ಕಿಲೋಮೀಟರ್ಸ್ಗೆ ಮಾಡ್ಬೋದು ಅಂತ ಪ್ಲಾನ್ ಮಾಡಿ ಚಾರ್ಜಿಂಗ್ ಸ್ಟೇಷನ್ಸ್ ಇನ್ಕ್ರೀಸ್ ಆಗ್ತಾನೆ ಇದೆ. ನೀವು 2 ವರ್ಷಕ್ಕೆ ಮುಂಚೆ ನೋಡಿದ್ರೆ ಇದೇ ಚಾರ್ಜಿಂಗ್ ಸ್ಟೇಷನ್ಗಿಂತ ಇವಾಗ ಅದು ಎಕ್ಸ್ಪ್ಯಾಂಡ್ ಆಗಿದೆ ಖಂಡಿತ.
ಅದೌದು, ಅದು ದುಪ್ಪಟ್ಟ ಆಗಿದೆ, ನಾನು ಒಪ್ಕೊಂತೀನಿ.
ಬಟ್ 2 ವರ್ಷದಲ್ಲಿ ಅಷ್ಟು ಎಕ್ಸ್ಪ್ಯಾಂಡ್ ಆಗಿದೆ ಅಂದ್ರೆ ಗೋಯಿಂಗ್ ಫಾರ್ವರ್ಡ್ ಇನ್ನೂ ಎಕ್ಸ್ಪ್ಯಾಂಡ್ ಆಗತ್ತೆ.
ಇನ್ನೊಂದು ನಾನು
ಸೊ ಇವಾಗ ಯಾರು ಅಷ್ಟು ಅಕ್ಯುರೇಟ್ ಆಗಿ ಪ್ಲಾನ್ ಮಾಡೋಕ್ಕಾಗಲ್ಲ. ಇವಾಗ ನೀವು ಬಂದ್ಬಿಟ್ಟು ನೀವೊಂದು ಪೆಟ್ರೋಲ್ ಹಾಕ್ಸ್ಕೊಂಡು ನೀವು ಗಾಡಿ ಓಡ್ಕೊಂಡು ಹೋಗ್ತಾ ಇದೀರ ಅಂದ್ರೆ ನಿಮ್ಮ ಮೈಲೇಜ್ನ ನೀವು ಅಸ್ಯೂಮ್ ಮಾಡೋಕ್ಕಾಗಲ್ಲ. ಪರ್ಫೆಕ್ಟ್ ಆಗಿ ನಂಗೆ 45 ಕಿಲೋಮೀಟರ್ ಖಂಡಿತ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಅದು ನೀವು ಹೆಂಗ್ ಡ್ರೈವ್ ಮಾಡ್ತಿರೋ ಇಲ್ಲ ಹೆಂಗ್ ರೈಡ್ ಮಾಡ್ತಿರೋ ಅದ್ರ ಮೇಲೆ ಡಿಪೆಂಡು. ಸೊ ಅದು ಎಲ್ಲ ಒಂದ್ ಕಡೆ ಮಿಸ್ಕಮ್ಯುನಿಕೇಶನ್ ಆದ್ರೆ ಇನ್ಸ್ಟೆಂಟ್ ಆಗಿ ನಿಮ್ಗೆ ಪೆಟ್ರೋಲ್ ಬಂಕು ಸಿಕ್ಕಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ.
ಸಿಗಲ್ಲ. ಸಿ ನಾನು ಇದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಅದಕ್ಕೆ ನಾವು ಒಂದು ಇನ್ನೊಂದು ಹೇಳ್ತೀನಿ ನೋಡಿ, ನಿಮ್ಗೆ ಇನ್ಬಿಲ್ಟ್ ಚಾರ್ಜರ್ ಇದೆ, 15 amp charger ನಿಮ್ಗೆ ಆಲ್ರೆಡಿ ಇದೆ, ಅದು ಲೀಸ್ಟ್ ಚಾರ್ಜಿಂಗ್.
ಹೌದು,
ಬಟ್ ನೀವು ಪೆಟ್ರೋಲ್ ಇನ್ಸ್ಟೆಂಟ್ ಆಗಿ ಬೇಕಂದ್ರೆ ಸಿಗಲ್ಲ. ಬಟ್ ನಿಮ್ ಗಾಡಿ ಎಲ್ಲಾದ್ರೂ ಚಾರ್ಜ್ ಆಫ್ ಆಯ್ತಂದ್ರೆ ನಿಯರ್ ಬೈ ಶಾಪ್ ಅಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು 15 to 20 minutes ಕೊಂಡು ಚಾರ್ಜ್ ಹಾಕೊಂಡು ನಿಯರ್ ಬೈ ಚಾರ್ಜಿಂಗ್ ಸ್ಟೇಷನ್ ತನಕ ತಲುಪ್ಬೋದು.
ಆ್ಯಪ್ಗಳಿದೆ, ಎಲ್ಲೆಲ್ಲಿ ಚಾರ್ಜಿಂಗ್ ಸ್ಟೇಷನ್ ಇದೆ ಅಂತ. ಸೊ ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ ಮಾಡ್ಬೋದು. ಬಟ್ ಎಲ್ಲ ಪ್ಲಾನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗತ್ತ ಅಂದ್ರೆ ಅದು ICಯಲ್ಲೂ ಆಗಲ್ಲ, ಇದ್ರಲ್ಲೂ ಆಗಲ್ಲ. ಬಟ್ ಇದ್ರಲ್ಲಿ ನಿಮ್ಗೆ ಅಡ್ವಾಂಟೇಜ್ಗಳು ಜಾಸ್ತಿ ಇದೆ. First of all eco friendly. Already ಎಲ್ಲ ಬರ್ಗೆಟ್ಟು ಹೋಗಿದೆ.
ಹ್ಮ್
ಪೊಲ್ಯೂಷನ್, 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 ಎಲ್ಲಿ ನೋಡಿದ್ರು ಪೊಲ್ಯೂಷನ್. ಇದು ಏರ್ ಪೊಲ್ಯೂಷನ್ ಮಾತ್ರ ಇಲ್ಲದೆ ನಾಯ್ಸ್ ಪೊಲ್ಯೂಷನ್, ಎಲ್ಲ ಎಕ್ಸಾಸ್ಟ್ಗಳು ಮಾಡಿಫೈ ಮಾಡೋದು, ಅದು ಮಾಡಿಫೈ ಮಾಡೋದು, ಏರ್ ಫಿಲ್ಟರ್ ಮಾಡಿಫೈ ಮಾಡೋದು ಅಂತ ನಾಯ್ಸ್ ಪೊಲ್ಯೂಷನ್ ಜಾಸ್ತಿ ಇದೆ. ಎಲೆಕ್ಟ್ರಿಕ್ ಗಾಡಿಯಲ್ಲಿ ನಿಮ್ಗೆ ನಾಯ್ಸ್ ಪೊಲ್ಯೂಷನ್ ಅಷ್ಟಿಲ್ಲ, ಪ್ಲಸ್ ಇಕೋ ಫ್ರೆಂಡ್ಲಿ ಇದೆ, ಏರ್ ಪೊಲ್ಯೂಷನ್ ಇರಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಒಂದು ಚಾರ್ಜರ್ ಗಾಡಿಯಲ್ಲಿ ಇಕ್ಕಿದ್ರೆ ನೀವು ಎಲ್ಲಿ ಬೇಕಾದ್ರೆ ಚಾರ್ಜ್ ಮಾಡ್ಬೋದು.
ಓಕೆ, ನಾನು ಇವಾಗ ನೀವೇನೇನು ಹೇಳಿದ್ರಿ ಅದಕ್ಕೆಲ್ಲ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಮೊದಲೇನಂದ್ರೆ ಚಾರ್ಜಿಂಗ್ ಸ್ಟೇಷನ್ಸು ತುಂಬಾ ಯಥೇಚ್ಛವಾಗಿ ಬೆಳೆದಿದೆ ಕಂಪೇರ್ ಟು last 2-3 years ಬೆಳೆಯುತ್ತೆ, ನಾನಿಲ್ಲ ಅಂತಿಲ್ಲ.
ಬೆಳೆಯುತ್ತೆ, ಇನ್ ಮುಂದೆನೂ ಬೆಳೆಯುತ್ತೆ.
ಸಿ, ಇವಾಗ ಚಾರ್ಜಿಂಗ್ ಸ್ಟೇಷನ್ಗೆ ಹೋದ್ರೆ ಮಿನಿಮಮ್ ಎಷ್ಟೊತ್ತು ಚಾರ್ಜ್ ಮಾಡ್ಬೇಕಾಗಿದೆ? ಒಂದು ಫಾಸ್ಟ್ DC fast charger ತಗೊಂಡ್ರೆ ಮಿನಿಮಮ್ 30 ಮಿನಿಟ್ಸ್ ಆಗುತ್ತೆ.
ಸೊ ಇವಾಗ ನಾವು
ಸಿ, ಒಂದು ನಾನು ಕ್ಲಿಯರ್ ಮಾಡ್ತೀನಿ, 30 ಮಿನಿಟ್ಸ್ ಆದ್ರೂ ಬೇಕೇ ಬೇಕು. ಸೆಕೆಂಡ್ ಥಿಂಗು, ನೀವು ಇನ್ನೊಂದು ಹೇಳ್ತೀರಿ, ನಮ್ ಚಾರ್ಜರ್ ಇರುತ್ತೆ ಜೊತೆಗೆ ನಾವ್ ಎಲ್ಲಿ ಬೇಕಾದ್ರೂ ಚಾರ್ಜ್ ಮಾಡ್ಕೊಬೋದು, 15 ಮಿನಿಟ್ಸ್ ಚಾರ್ಜ್ ಆದ್ರೆ ಸಾಕು, ಮುಂದಕ್ಕೆ ನಾವು ಫಾಸ್ಟ್ ಚಾರ್ಜಿಂಗ್ಗೋಸ್ಕರ ಹೋಗ್ಬೋದು.
ಅಟ್ಲೀಸ್ಟ್ ಒಂದು 10 ಕಿಲೋಮೀಟರ್ಸ್ ಆದ್ರೂ
ಹಾ ಸರಿ, ಇದಕ್ಕೆ ನಾನು ICE vehicle ಅಲ್ಲಿ ಬೇರೆ ಆಪ್ಷನ್ ಇದೆ, ನಾನು ಅದನ್ನ ಹೇಳ್ತೀನಿ. ಸಿ, ನಮ್ಗೆ ಪೆಟ್ರೋಲ್ ಬಂಕ್ ಸಿಗಲ್ಲ, ಓಕೆ, ಒಂದು ವಾಟರ್ ಬಾಟಲ್ ಕ್ಯಾರಿ ಮಾಡಿದ್ರೆ ಈಸಿಯಾಗಿ ಪೆಟ್ರೋಲ್ ತಗೊಬಂದು ತುಂಬಿಸ್ಕೊಂಡು ತಗೊಂಡು ಹೋಗ್ಬೋದು. ಸೊ ಇದೊಂದು ಅಡಿಷನಲ್.
ಅಡಿಷನಲ್ ಅಲ್ವಾ? ನೀವು ವಾಟರ್ ಬಾಟಲ್ ತಗೊಂಡು ಹೋಗಿ ಪೆಟ್ರೋಲ್ ಬಂಕ್ 10 ಕಿಲೋಮೀಟರ್ ಇದ್ರೆ 10 ಕಿಲೋಮೀಟರ್ ನಡ್ಕೊಂಡು ಹೋಗ್ತೀರಾ?
ಹೌದು, ಬೇರೆ ಆಪ್ಷನ್ ಇಲ್ವಲ್ಲ. ಇವಾಗ ನೀವ್ ಹೇಳೋ ಲೆಕ್ಕದಲ್ಲಿ
ಅಲ್ಲ ತೇಜ ಅವರೇ, ನೀವು ಇವಾಗ ಏನ್ ಹೇಳ್ತಾ ಇದ್ದೀರಾ? ವಾಟರ್ ಬಾಟಲ್ ನನ್ನ ಜೊತೆ ಇಟ್ಕೊ, ವಾಟರ್ ಬಾಟಲ್ ಬೇಡ, ಅಂಗಡಿಯಲ್ಲೇ ಸಿಗುತ್ತೆ, ನೀರು ಕುಡಿದು ಬಿಟ್ಟು ವಾಟರ್ ಬಾಟಲ್ ತಗೊಂಡು ಹೋಗ್ಬೋದು. ಪೆಟ್ರೋಲ್ ಬಂಕ್ ಒಂದು 3 ಕಿಲೋಮೀಟರ್ ಇದ್ರೆ ನಡ್ಕೊಂಡು ಹೋಗ್ತೀರಾ?
ಆಲ್ಟರ್ನೇಟಿವ್ ಆಪ್ಷನ್
ಬಟ್ ಅಲ್ಲಿ ನೀವು ವಾಟರ್ ಬಾಟಲ್ ಎಲ್ಲಿ ತಗೊಳ್ತೀರೋ ಅಲ್ಲಿ ಖಂಡಿತ ಒಂದು ಪ್ಲಗ್ ಪಾಯಿಂಟ್ ಆದ್ರೂ ಇರುತ್ತೆ.
ಇಲ್ಲ, ಇವಾಗ ತಳ್ಳೋ ಅವಶ್ಯಕತೆ ಇರಲ್ಲ ಅಂತ ಒಂದು ಆಲ್ಟರ್ನೇಟಿವ್ ಆಪ್ಷನ್ ಹೇಳ್ತೀನಿ ಅಷ್ಟೇ.
ಬಟ್ ಇವನ್ನ ಇಲ್ಲೇ ಚಾರ್ಜ್ ಮಾಡ್ಕೋಬಹುದು, 10 ಕಿಲೋಮೀಟರ್ ಯಾಕೆ ನಡ್ಕೊಂಡು ಹೋಗ್ತೀರಾ ಅಂತ ನಾನು ಹೇಳ್ತಾ ಇದ್ದೀನಿ.
ಇವಾಗ ನಿಯರ್ ಬೈ ನಿಮ್ಗೆ ಯಾವ್ದು ಮನೆನೇ ಸಿಗ್ಲಿಲ್ಲ, ಅವಾಗ ಏನ್ ಮಾಡ್ತೀರಾ? ತಳ್ಕೊಂಡು ಹೋಗ್ಬೇಕು.
ಮನೆ ಅಲ್ಲ, ಅಂಗಡಿ ಅಟ್ಲೀಸ್ಟ್ ಸಿಗುತ್ತೆ.
ಅಟ್ಲೀಸ್ಟ್ ನಿಮ್ ಹತ್ರ ಬಾಟ್ಲ್ ಇದ್ರು ನೀವು ಏನು ಮಾಡಕ್ಕಾಗಲ್ಲ. ICE ವೆಹಿಕಲ್ಗೆ
ಸರಿ, ಇವಾಗ ನೀವು ಹೇಳ್ತಾ ಇರೋದು ಬಾಟ್ಲು ಅಂಗಡಿಯಲ್ಲಿ ತಗೊಳ್ತೀನಿ ಅಂತೀರಾ. ನಾನು ಏನ್ ಹೇಳ್ತಾ ಇದ್ದೀನಿ, ಬಾಟ್ಲ್ ತಗೊಂಡು ಒಂದು 2 ಕಿಲೋಮೀಟರ್ ನಡ್ಕೊಂಡು ಹೋಗಕ್ ಬದಲು ಅಂಗಡಿಯಲ್ಲಿ ಖಂಡಿತ ಒಂದು ಪವರ್ ಸಾಕೆಟ್ ಇದ್ದೇ ಇರುತ್ತೆ, ನೀವು ಅಲ್ಲಿ ಚಾರ್ಜ್ ಮಾಡ್ಕೋಬೋದಲ್ಲ.
ಇಲ್ಲ, ನಾನು ಅಂಗಡಿಲಿ ತಗೋಬೇಕು ಅಂತ ಹೇಳ್ತಿಲ್ಲ. ಇಮಿಡಿಯೇಟ್ ನಾವು ಕ್ಯಾರಿ ಮಾಡ್ತಿದ್ರೆ ಅಂದ್ರೆ ಲಾಂಗ್ ಲಾಂಗ್ ಹೋಗ್ಬೇಕಾದ್ರೆ ಅಟ್ಲೀಸ್ಟ್
ಎಷ್ಟು ಜನ ಟೂ ವೀಲರ್ ಅಲ್ಲಿ ಎಷ್ಟು ಜನ ವಾಟರ್ ಬಾಟಲ್ ಖಾಲಿ ಮಾಡ್ತಾರೆ ನೀವ್ ಹೇಳಿ?
ಮೇ ಬಿ ನಾನು ಒಂದು ಆಲ್ಟರ್ನೇಟಿವ್ ಆಪ್ಷನ್ ಹೇಳ್ತೀನಿ.
100ಕ್ಕೆ ಎಷ್ಟು ಜನ?
ಅಂದ್ರೆ ನೀವ್ ಹೇಳಿದಕ್ಕೆ ಒಂದು ಆಲ್ಟರ್ನೇಟಿವ್ ಆಪ್ಷನ್ ಕ್ಲಾರಿಫಿಕೇಶನ್.
ಅಲ್ಲ, ಇವಾಗ ನೀವು ಒಂದು ವಾದ ಮಾಡ್ಬೇಕಂತ ಮಾಡಿದ್ರೆ ಏನ್ ವಾದ ಬೇಕಂದ್ರೆ ಮಾಡ್ಬೋದು.
ಸರಿ,
ಕಾರ್ ಅಂದ್ರೆ ಅಟ್ಲೀಸ್ಟ್ ವಾಟರ್ ಬಾಟಲ್ ಕುಡಿಯಕ್ಕೆ ಇಕ್ಕಿರ್ತಾರೆ. ಟೂ ವೀಲರ್ ಅಲ್ಲಿ ಹೋಗೋರು ಎಷ್ಟು ಜನ ವಾಟರ್ ಬಾಟಲ್ ಖಾಲಿ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ರಿ ಹೇಳಿ?
ನಾನು ಅಲ್ಲ, ಆಲ್ಟರ್ನೇಟಿವ್ ಆಪ್ಷನ್ ಹೇಳ್ತೀನಿ ಅಷ್ಟೇ.
ಬಟ್ ಮೆಜಾರಿಟಿ ಸ್ಪೀಕ್ಸ್ ಅಲ್ವಾ?
ಆಮೇಲೆ ಇನ್ನೊಂದು ನೀವು ಎಕೋ ಫ್ರೆಂಡ್ಲಿ, ಹೌದು, ಇಲ್ಲ ಅಂತಿಲ್ಲ.
ಮೆಜಾರಿಟಿ ಜನ ತಗೊಂಡ್ ಹೋಗಲ್ಲ, ಹೇಗಿದ್ರು ತಲ್ಕೊಂಡು ಹೋಗ್ಬೇಕಲ್ವಾ?
ಇನ್ನೊಂದು ನೀವು ಪಾಯಿಂಟ್ ಹೇಳಿದ್ರಿ ಎಕೋ ಫ್ರೆಂಡ್ಲಿ ಅಂತ. ಸೊ ಇದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ಸೊ ಪ್ರೆಸೆಂಟ್ ನಿಮ್ಗೂ ಗೊತ್ತು ನಮಗೂ ಗೊತ್ತು, BS6 models ಬರ್ತಿದೆ.
Okay,
So compare to old models BS4 ಇದಕ್ಕೆಲ್ಲ ಕಂಪೇರ್ ಮಾಡ್ಕೊಂಡ್ರೆ BS6 ಅಷ್ಟು ಪೊಲ್ಯೂಟ್ ಮಾಡಲ್ಲ
ಅಷ್ಟು ಪೊಲ್ಯೂಟ್ ಮಾಡಲ್ಲ, ಆದ್ರೆ ಪೊಲ್ಯೂಟ್ ಮಾಡುತ್ತೆ.
ಕಂಪೇರ್ ಟು BS4.
ನೀವು ಕಂಪೇರ್ ಮಾಡ್ತಾ ಇರೋದು BS4 ಗಿಂತ BS6 pollute ಮಾಡಲ್ಲ, ಇದು ಪೊಲ್ಯೂಟೇ ಮಾಡಲ್ಲ ಅಲ್ವಾ?
ಇದು ಪೊಲ್ಯೂಟೇ ಮಾಡಲ್ಲ. ಅಲ್ಲ, ನಾನು ಇದಕ್ಕೆ compare to older version newer version ಹೇಳ್ತಿದ್ದೀನಿ. ಸೊ ಪೊಲ್ಯೂಟ್ ಮಾಡಲ್ಲ, ಹೌದು, ಪೊಲ್ಯೂಟೇ ಮಾಡಲ್ಲ.
ಕರೆಕ್ಟ್. ಇದ್ರಲ್ಲಿ ನಿಮ್ಗೆ ಪೊಲ್ಯೂಷನ್ ಇಲ್ಲ ಅಲ್ಲ?
ಇನ್ನೊಂದು ನಾಯ್ಸ್ ಫ್ರೀ ಅಂತ, ಇದಕ್ಕೆ ನಾನೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ನೋಡಿ, ಅದು ಎಷ್ಟು ಡೇಂಜರ್ ಅಂತ.
ಹೌದು,
ಇದು ಪರ್ಸನಲ್ ಎಕ್ಸ್ಪೀರಿಯನ್ಸ್. ನಾನು ಒಂದು ಸಿಗ್ನಲ್ ಕ್ರಾಸ್ ಮಾಡಿದೆ, ಕ್ರಾಸ್ ಮಾಡಿ ಹೋಗ್ತಿದ್ದೀನಿ, ಒಂದು 40-45 ಸ್ಪೀಡಲ್ಲಿ ಹೋಗ್ತಿದ್ದೀನಿ. ಪಕ್ಕದಲ್ಲಿ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಬಂತು, ಆ 60 kilometre speed something, ನಾನು ಎಕ್ಸಾಕ್ಟ್ ಕ್ಯಾಲ್ಕುಲೇಟ್ ಮಾಡಿಲ್ಲ.
ಆ ಬಂದಿದ್ದ ನಿಮ್ಗೆ ಗೊತ್ತಾಗಿಲ್ಲ.
ಒಂದ್ ರೇಂಜ್ ಹೋದ, ಸಕ್ ಅಂತ ಹೋದ, ಗೊತ್ತೇ ಆಗಿಲ್ಲ. ನಾನು ಲೈಟ್ ಆಗಿ ಸ್ಲೈಡ್ ಮಾಡಿದೆ ಬೈಕ್ ನ, ಪಕ್ ಅಂತ ಬಂದ್ಬಿಡ್ತು.
ಸೌಂಡ್ ಇದ್ದಿದ್ರೆ ಹಿಂದೆ ಬರೋ ಗಾಡಿ ಗೊತ್ತಾಗಿರುತ್ತೆ.
ಹೌದು,
ಹಂಗಂದ್ರೆ ನೀವು ರಿಯರ್ ವ್ಯೂ ಮಿರರ್ ಯೂಸ್ ಮಾಡ್ತಾ ಇಲ್ಲ, ನೀವು ಡ್ರೈವ್ ಮಾಡುವಾಗ.
ಮಾಡ್ತಿದ್ದೀನಿ. ಸಿ, ಎವ್ರಿ ಟೈಮ್ ನಾವು ರಿಯರ್ ಮಿರರ್ ನೋಡಕ್ ಆಗಲ್ಲ, ಎವ್ರಿ ಟೈಮ್ ನೋಡಕ್ ಆಗಲ್ಲ.
ಸೊ ಅದೇ ಟೈಮ್ ಎಲ್ಲಾ ಟೈಮು ಕೇಳಿಸಲ್ಲ ಅಲ್ಲ.
ಹೌದು, ಇವಾಗ ಮೇನ್ ನಾನು ಕಂಪ್ಲೀಟ್ ಆಗಿ ಅಪೋಸ್ ಮಾಡ್ತಿಲ್ಲ, ಅಂದ್ರೆ ನಾನು ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ನ ಅಪೋಸ್ ಮಾಡ್ತಿಲ್ಲ.
ಸರಿ, ಇವಾಗ ಜೋರಾಗಿ ಮಳೆ ಬರ್ತಾ ಇದೆ,
ಬಟ್ ಯಾಕೆ ಅದಕ್ಕಿಂತ ಬೆಟರ್ ಅಂತ ಹೇಳಕ್ಕೆ ನಾನು ಒಂದು ಕ್ಲಾರಿಫಿಕೇಶನ್ ಕೊಡ್ತಿದ್ದೀನಿ.
ಅದು ಯಾಕೆ ಬೆಟರ್ ಅಂತ ಹೇಳ್ತೀನಿ.
ಅದೇ ಇದೇ ರೀಸನ್ಸ್ ನಾನು ಇವಾಗ ಇಷ್ಟು ಹೇಳ್ತಿದ್ದೀನಲ್ಲ.
ಅದು ನೀವು ಹೇಳ್ತಾ ಇರೋದು ಇನ್ಸಿಡೆನ್ಸ್, ಅದು ಪ್ಯಾನಿಕ್ ಫ್ರೀಕ್. ಅದು ನೀವು ಅಲರ್ಟ್ ಆಗಿ ನೀವು ಡ್ರೈವ್ ಮಾಡಿಲ್ಲ ಅಂದ್ರೆ, ನೀವು ಆಬ್ಸೆನ್ಸ್ ಆಫ್ ಮೈಂಡ್ ಅಲ್ಲಿ ಡ್ರೈವ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಹಿಂದೆ ಬರೋ ಗಾಡಿ ಗೊತ್ತಾಗಲ್ಲ. ಯೂಶಲಿ ಗಾಡಿ ಡ್ರೈವ್ ಮಾಡುವಾಗ ನಾವು ಹಿಂದೆ ಬರೋ ಗಾಡಿ ಎಷ್ಟು ದೂರದಲ್ಲಿ ಏನು ಹೋಗ್ತಾ ಇದೆ ಅಂತ ಹಲವಾರು ಸಲ ಅದು ಹೈವೇಸ್ ಎಲ್ಲ ಓಡಿಸುವಾಗ ಖಂಡಿತ ಕಣ್ಣು ರಿಯರ್ ವ್ಯೂ ಮಿರರ್ ಹೋಗಿ ಹೋಗುತ್ತೆ.
ಹೌದು,
ಎಲ್ಲಾದ್ರೂ ಒಂದು ಹೆಚ್ಚು ಕಡಿಮೆ ಲಾಂಗ್ ಆಗ್ಬೋದು.
ಸಮ್ ಟೈಮ್ಸ್ ಆಗತ್ತೆ ಆಗತ್ತೆ, ಹೌದು.
ನೀವ್ ಹೇಳ್ತಾ ಇರೋದಲ್ಲ ಅಲ್ಲಿ ಇಲ್ಲಿ ಅಂತ ಒಂದು ಎರಡು
ಬಟ್ ಏನೇ ಹೇಳಿ ಸ್ವಲ್ಪ ಸೌಂಡ್ ಏನಾದ್ರು ಎಚ್ಚರಿಕೆ ಅನ್ನೋದೊಂದು ಬೇಕು ನಮ್ಗೆ. ಆತರ ಫುಲ್ ಸೈಲೆಂಟ್ ಆಗಿ ಬಂದ್ಬಿಟ್ರೆ ಗೊತ್ತಾಗಲ್ಲ. ಇವಾಗ ನಾವು ಮಾತಾಡ್ತಿದ್ವಿ, ಓಕೆ, ನಾವ್ ಇವಾಗ ನಮ್ ವಿಡಿಯೋಗೇನೆ ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ, ನಾನು ಹೇಳೋ ಪಾಯಿಂಟ್ ರೈಟ್ ಐತೆ. ಆಕ್ಚುಲಿ ಸೈಲೆಂಟ್ ಆಗಿ ಬಂದ್ರೆ ಗೊತ್ತೇ ಆಗಲ್ಲ.
ತೊಂದರೆ ಇಲ್ಲ. ಅವ್ರು ಹೆಂಗ್ ಅವ್ರು ಸೈಲೆಂಟ್ ಆಗಿ ಬರ್ಲಿ, ಜೋರಾಗಿ ಬರ್ಲಿ, ನೀವು ಕರೆಕ್ಟ್ ಆಗಿ ಡ್ರೈವ್ ಮಾಡಿದ್ರೆ ಅವ್ರು ಹೆಂಗ್ ಬಂದ್ರೆ ನಮ್ಗೆ.
ಇದು ನೀವು ಅಕ್ಸೆಪ್ಟ್ ಮಾಡ್ಲೇಬೇಕು. ಹೌದು, ಇವಾಗ
ಇವಾಗ if in case ಬರೋರು ರ್ಯಾಶ್ ಡ್ರೈವಿಂಗ್ ಮಾಡಿ ಸೈಲೆಂಟ್ ಆಗಿ ಬಂದು ನೀವು ಓವರ್ಟೇಕ್ ಮಾಡ್ಕೊಂಡು ರ್ಯಾಶ್ ಡ್ರೈವಿಂಗ್ ಮಾಡ್ಕೊಂಡು ಹೋದ್ರೆ ಅಫೆನ್ಸ್.
ಹೌದು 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 ಆಗುತ್ತೆ.
ಅವಾಗ ನೀವು ಪ್ಯಾನಿಕ್ ಆಗೋದು ಓಕೆ. ಅವ್ರ ಪಾಡಿಗೆ ಅವ್ರು ಡ್ರೈವ್ ಮಾಡ್ತಾ ಇದಾರೆ, ಅದ್ರ ಸೌಂಡ್ ಬಂದ್ರೆ ಏನೋ ಬರ್ಲಿ ಅಂತ.
ಓಕೆ ಸರಿ, ಇದು ಒಂಥರ ಒಂದ್ ಸೆಗ್ಮೆಂಟ್ ಅನ್ಕೊಳ್ಳಿ. ಇನ್ನೊಂದು ನೆಕ್ಸ್ಟ್ ಪಾರ್ಟ್ ಮಾತಾಡೋಣ. ಮೇನ್ ಬಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ನಮ್ಗೆ ಚಾರ್ಜಿಂಗ್ ರೇಂಜ್ ಅನ್ನೋದು ಇದೆಯಲ್ಲ, ತುಂಬಾ ಭಯ ಬೀಳಿಸುತ್ತೆ. ಯಾಕೆ ಗೊತ್ತಾ, ನಾವು ಲಾಂಗ್ ಹೋಗ್ತಿದೀವಿ ಅನ್ಕೊಳ್ಳಿ, ಇಲ್ಲ ಸಿಟಿ ಲಿಮಿಟ್ಸ್ ಅಲ್ಲಿ ಓಕೆ, ನಾನು ಇಲ್ಲ ಅಂತಿಲ್ಲ.
ಯಾಕೆ
ಲಾಂಗ್ ಹೋದಾಗ ತುಂಬಾ ಒಂಥರ ಭಯ ಇಟ್ಕೊಂಡೇ ಹೋಗ್ತಾ ಇರ್ತೀವಿ.
ಅಲ್ಲ, ಇವಾಗ EV ಮ್ಯಾನುಫ್ಯಾಕ್ಚರರ್ಸ್ ಎಲ್ಲ ಬಂದ್ಬಿಟ್ಟು ಪ್ಲಾನ್ ಮಾಡೋದೇ ಇಂಟ್ರಾ ಸ್ಟೇಟ್ಗಲ್ಲ, ಇಂಟರ್ ಸ್ಟೇಟ್ಗೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಎಲ್ಲಿ ನಿಂತೋಗುತ್ತೋ, ಎಲ್ಲಿ ಚಾರ್ಜಿಂಗ್ ಖಾಲಿ.
ಸೊ ಇಲ್ಲ ಇಂಟರ್ ಸಿಟಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಹೌದು,
ಸೊ ಅವಾಗ ರೇಂಜ್ ಅಲ್ಲಿ ನಿಮ್ಗೆ ಏನ್ ತೊಂದರೆ ಆಗ್ತಿದೆ ನಂಗೆ ಅರ್ಥ ಆಗ್ತಿಲ್ಲ.
ಇವಾಗ ನಮ್ಗೆ ಒಂದು ವೆಹಿಕಲ್ ಇದೆ ಅಂದ್ರೆ ಒಂದು ಟಾರ್ಗೆಟೆಡ್ ಪ್ಲೇಸ್ ಇರುತ್ತೆ. ಸೊ ಆ ಪ್ಲೇಸ್ ರೀಚ್ ಆಗ್ಬೇಕಂದ್ರೆ ಒಂದಿಷ್ಟು ಕಿಲೋಮೀಟರ್ಸ್ ಇರುತ್ತೆ. ಸೊ ಇದನ್ನ ನಾವು ಹೆಂಗ್ ಪ್ಲಾನ್ ಮಾಡ್ಕೊಬೇಕು ಅಂದ್ರೆ, ಇಲ್ಲಿಂದ ಅಲ್ಲಿಗೆ ಒಂದು ಚಾರ್ಜಿಂಗ್ ಸ್ಟೇಷನ್ ಇದೆ, ಅಲ್ಲಿವರೆಗೂ ಇಷ್ಟು ಕಿಲೋಮೀಟರ್ ರೀಚ್ ಆಗ್ಬೋದು, ಅಲ್ಲಿಂದ ಚಾರ್ಜ್ ಮಾಡ್ಕೊಂಡು ಇನ್ನೊಂದು
ಯಾವ ಮ್ಯಾನುಫ್ಯಾಕ್ಚರ್ ಗಾಡಿ ಕೊಡ್ತಾ ಇದಾರೋ ಆ ಮ್ಯಾನುಫ್ಯಾಕ್ಚರ್ ಆಪ್ ಕೊಡ್ತಾ ಇದಾರೆ, ಅವ್ರದ್ದು ಚಾರ್ಜಿಂಗ್ ಸ್ಟೇಷನ್ ಎಲ್ಲಿದೆ ಅಂತ ಆಪ್ ಅಲ್ಲಿ ಗೊತ್ತಾಗುತ್ತೆ.
ಹೌದು
ಪ್ಲಸ್ ಆಲ್ರೆಡಿ ಗೂಗಲ್ ಮ್ಯಾಪ್ ಅಲ್ಲಿ ಬೇರೆ ಕಡೆಯಿಂದ ಚಾರ್ಜಿಂಗ್ ಸ್ಟೇಷನ್ ನೀವು ಈ ಕಂಪನಿದ ಇಲ್ಲೇ ಚಾರ್ಜ್ ಮಾಡ್ಬೇಕಂತ ಅಲ್ಲ, ನೀವು charging DC fast charger support ಮಾಡಂಗಿದ್ರೆ ನೀವು ಎಲ್ಲ ಅವೈಲಬಲ್ ಇದೆ ಮಾಡ್ಕೋಬಹುದು. ಅದಕ್ಕೇನು ಪೇಮೆಂಟ್ ಇದೆ ಅದು ಆಲ್ರೆಡಿ ಮಾಡ್ತೀವಿ.
ಹೌದೌದು, ಪೇ ಮಾಡ್ಬೇಕಾಗುತ್ತೆ.
ಫಾರ್ ಎಕ್ಸಾಂಪಲ್ ನಿಮ್ದು ಯಾವ್ದು ಅಂದಾಜು ಎಷ್ಟು ಕಿಲೋಮೀಟರ್ಸ್?
ಹಾಸನ ಒಂದು 250 to 70 ಅನ್ಕೊಳ್ಳಿ, ಹೆಚ್ಚು ಕಡಿಮೆ.
27, ಸರಿ 300 ಇಟ್ಕೊಳ್ಳಿ, ಬೇಡ ಹೆಚ್ಚು ಕಮ್ಮಿನೇ ಬೇಡ, 300 ಇಟ್ಕೊಳ್ಳಿ.
ಹೌದು.
ಇವಾಗ ಹಲವಾರು ಗಾಡಿಗಳಿಗೆ 300+ ರೇಂಜ್ ಬರ್ತಾ ಇದೆ. ಸ್ವಲ್ಪ ಲೋವರ್ ವರ್ಷನ್ ಅಲ್ಲಿ ಹೋದ್ರು 150 ಕಿಲೋಮೀಟರ್ ಪರ್ ಚಾರ್ಜ್ ಅಂತ ಅವ್ರು ಕ್ಲೇಮ್ ಮಾಡಿದ್ರು, ನಾವು ಒಂದು 120 ಇಟ್ಕೊಳ್ಳೋಣ.
ಖಂಡಿತ ಎಲ್ಲೋ ಒಂದು ಹೈವೇಸ್ ಅಲ್ಲಿ, ಕಾಫಿಡಲ್ಲಿ ನೀವು ಆ್ಯಪ್ ಮುಖಾಂತರ ಕ್ಲೀನಾಗಿ ಪ್ಲಾನ್ ಮಾಡಿದ್ರೆ ಒಂದು ಚಾರ್ಜಲ್ಲಿ ನೀವು ತಲುಪ್ಬೋದು. ಹಂಗಿಲ್ಲ ಅಂದ್ರೂ ಎಲ್ಲೋ ಒಂದ್ ಕಡೆ ನೀವು ಬ್ರೇಕ್ 300 ಕಿಲೋಮೀಟರ್ ಒಂದು ಸ್ಟ್ರೆಚ್ ಹೊಡೆಯೋಕ್ಕಾಗತ್ತೆ. ಎಲ್ಲೋ ಒಂದು ಟೀ ಬ್ರೇಕ್ ತಗೊಳ್ತೀರಾ, ಆ ಟೈಮಲ್ಲಿ ಇನ್ನೊಂದು ಅರ್ಧ ಅವರ್ ಚಾರ್ಜ್ ಮಾಡ್ಕೊಂಡು ನೀವು ಆರಾಮಾಗಿ ಹೋಗ್ಬೋದು.
ಓಕೆ, ಸರಿ.
ಬಟ್ ನೀವಿದೇ ನಿಮ್ಮ ಬೈಕಲ್ಲಿ ನೀವು ಪೆಟ್ರೋಲ್ ತುಂಬಿಸ್ಕೊಂಡು ಹೋದ್ರೆ ಕಾಸ್ಟ್ ಎಷ್ಟಾಗತ್ತೆ?
ಈ ಬಟ್ ಸಿ, ನನ್ನ ಬೈಕಲ್ಲಿ, ನನ್ನ ಬೈಕ್ ಏನಿಲ್ಲ ಅಂದ್ರೂ ಒಂದು 35 ಕೊಡುತ್ತೆ. ಲಾಂಗ್ ಹೋದ್ರೆ 35 ಕೊಡುತ್ತೆ.
30 ಇಟ್ಕೊಳ್ಳೋ.
30ನೇ ಇಟ್ಬಿಡಿ, ಓಕೆ, ನೋ ಪ್ರಾಬ್ಲಮ್. ಒಂದು 1000 ರೂಪಾಯಿ ಪೆಟ್ರೋಲ್, 1000 ರೂಪಾಯಿ ಪೆಟ್ರೋಲ್.
ಇವಾಗ ಇರೋ ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ತಾನೆ ಇದೆ.
ಹಾಂ, 102 rupees ಇದೆ ಪ್ರೆಸೆಂಟ್.
1000 ರೂಪಾಯಿ ಪೆಟ್ರೋಲ್.
1000 ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀನಿ.
ಅದೇ ನೀವು ಎಲೆಕ್ಟ್ರಿಕ್ ಗಾಡಿಯಲ್ಲಿ ಹೋದ್ರೆ ಒಂದು ಯೂನಿಟ್ ಎಷ್ಟು?
ಒಂದು ಯೂನಿಟ್ 2 ರೂಪಾಯಿ ಸಮಥಿಂಗ್.
ಅದೊಂದು 10 ಯೂನಿಟ್ ಹಿಡಿದ್ರೆ ಎಷ್ಟು? 100.
ಇಲ್ಲ, ನಾನು ಇನ್ನೊಂದು ಏನ್ ಹೇಳ್ತೀನಿ, ನೀವ್ ಹೇಳ್ತಿದ್ರಲ್ಲ ಯಾವ ಬೈಕ್ ಇದು 300 ರೇಂಜ್ ಕೊಡ್ತಿದೆ ಅಂತ ನನಗೆ ಗೊತ್ತಾಯ್ತು. ಬಟ್ ಇಲ್ಲಿ ಬ್ರಾಂಡ್ಸ್ ಮೆನ್ಷನ್ ಮಾಡೋದು ಅದು ಏನ್ ಗೊತ್ತಾ,
ಅಲ್ಲ, 300 ರೇಂಜ್ ಬಿಟ್ಬಿಡಿ, ನಾ ಹೇಳ್ತಾ ಇರೋದು ಲೀಸ್ಟ್ ಆಗಿ ಮಿನಿಮಮ್ ಯಾರಾಗಿದ್ರು ಒಂದು 120 ಆದ್ರೂ ರೇಂಜ್ ಕೊಟ್ಟೆ ಕೊಡ್ತಾರೆ.
120 ಈ ರೇಂಜ್ ಅಲ್ಲಿ
ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಸ್ಕೂಟರ್ ಬಗ್ಗೆ ಮಾತಾಡ್ತಾ ಇಲ್ಲ, ಬೈಕ್ ಬಗ್ಗೆ ಮಾತ್ರ ಮಾತಾಡ್ತೀನಿ.
ಬೈಕ್ ನಾನು ಅಕ್ಸೆಪ್ಟ್ ಮಾಡಿದೆ. ಸೊ ಆ ರೇಂಜ್ ಕೂಡ ಮೋಟಾರ್ ಸೈಕಲ್ಸ್ ಪ್ರೈಸ್ ಹಂಗೆ ಇರುತ್ತಲ್ಲ, ಸರಿ ಇಲ್ವಾ?
ಖಂಡಿತ ಅದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ?
ಎಷ್ಟು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಎಷ್ಟು?
ನೀವು ಫಸ್ಟ್ 3 ಸರ್ವಿಸ್ ನಿಮ್ಗೆ ಫ್ರೀ ಆಗಿ ಕೊಡ್ತಾರೆ.
ನೀವು ಎಕ್ಸಾಂಪಲ್ ಒಂದು ರೇಂಜ್. ಓಕೆ,
ಆಮೇಲೆ ನೀವು ಪೇ ಮಾಡಿದ್ರೆ ನೀವು ಕಂಪನಿಯಲ್ಲಿ ಮಾಡ್ತಿರೋ ಆಚೆ ಗ್ಯಾರೇಜಲ್ಲಿ ಮಾಡ್ತಿರೋ, ನೀವು ಅದು ಪೇ ಮಾಡ್ಲೇಬೇಕಲ್ವಾ? ಆಯಿಲ್ ಚೇಂಜ್ ಇದೆ, ಇಂಜಿನ್ ಆಯಿಲ್ ಚೇಂಜ್ ಇದೆ, ಬ್ರೇಕ್ ಲಿಕ್ವಿಡ್ ಇದೆ, ಬ್ರೇಕ್ ಫ್ಯೂಲ್ ಇದೆ, ಆಮೇಲೆ ಪ್ಲಸ್ ಚೈನ್ ಸ್ಪ್ರಾಕೆಟ್ಗೆ ನಿಮ್ ಮಾಡ್ಬೇಕಾದ್ರೆ ಗ್ರೀಸಿಂಗ್, ಮೇಂಟೆನೆನ್ಸ್, ಎಷ್ಟೋ ಮೇಂಟೆನೆನ್ಸ್ ಕಾಸ್ಟ್ ಇದೆ.
ಹೌದೌದು, ಮೇಂಟೆನೆನ್ಸ್ ಇದೆ,
ಬಟ್ ಅದೆಲ್ಲ ಮೇಂಟೆನೆನ್ಸ್ ಇಲ್ಲಲ್ಲ. ನೀವು ಇವಾಗ ಒಂದ್ ಗಾಡಿ ತಗೊಂಡು ಒಂದ್ 5 ವರ್ಷಕ್ಕೆ 6 ವರ್ಷಕ್ಕೆ ಓಡಿಸ್ತೀರ ಅಂದ್ರೆ ಆ ಮೇಂಟೆನೆನ್ಸ್ ಕಾಸ್ಟ್ ಯೂಸ್ ಮಾಡಿದ್ರೆ ಅದ್ರಲ್ಲಿ ಒಂದು 10% ತಾನೇ ಇಲ್ಲಿ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ಲ.
ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ಇದ್ರಲ್ಲಿ ನೀವು ಮೇಂಟೈನ್ ಮಾಡ್ಬೇಕಾದ್ರೆ ಬರೀ ಬ್ಯಾಟ್ರಿ ಮಾತ್ರ.
ಓಕೆ,
ಅದ್ರಲ್ಲೂ ಹಲವಾರು ಜನ ಬ್ಯಾಟ್ರಿಗೆ ವಾರಂಟಿ ಕೊಡ್ತಾ ಇದ್ದಾರೆ.
ಸರಿ, ಈ ಮ್ಯಾಟರ್ ನೀವೇ ಗೆದ್ರಿ ಅನ್ಕೋತೀನಿ, ನಾನು ಒಪ್ಕೋತೀನಿ ಬಿಡಿ, ಹೋಗ್ಲಿ. ಸೊ ನೆಕ್ಸ್ಟ್ ಏನಂದ್ರೆ, ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಷ್ಟು ಗ್ಯಾರಂಟಿ ಕೊಡ್ತೀರಾ, ಎಷ್ಟು ಸೇಫ್ ಅಂತ ಗ್ಯಾರಂಟಿ ಕೊಡ್ತೀರಾ? ಯಾಕಂದ್ರೆ ರೀಸೆಂಟ್ ಆಗಿ ತುಂಬಾ ಫೈರ್ ಇನ್ಸಿಡೆಂಟ್ಸ್ ನಡೆದಿದೆ, ಸರಿನಾ?
ಹೌದು,
ಈ ಮ್ಯಾಟರ್ ಅಲ್ಲಿ ತುಂಬಾ ಜನ ಎದುರ್ತಿರೋದೇ ಇದೇ ರೀಸನ್ಗೆ, ಎಲ್ಲಿ ಬ್ಯಾಟರಿ ಬ್ಲಾಸ್ಟ್ ಆಗುತ್ತೆ, ಫೈರ್.
ಎಲ್ಲಿ ಬ್ಯಾಟ್ರಿ ಬ್ಲಾಸ್ಟ್ ಆಗುತ್ತೆ. ಓಕೆ, ಯಾವ್ದೋ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಬಗ್ಗೆ ನಾವು ಮಾತಾಡೋದು ಬೇಕಾಗಿಲ್ಲ, ಬಟ್ ಹಲವಾರು ಬ್ಲಾಸ್ಟ್ ಇನ್ಸಿಡೆಂಟ್ ಆಗಿದೆ. ಬಟ್ ಅದು EV ಮಾತ್ರನೇ ಬ್ಲಾಸ್ಟ್ ಅಂತಲ್ಲ, ನಾನು ಹಲವಾರು ಕಡೆ ಇನ್ಸಿಡೆಂಟ್ಸ್ ನೋಡಿದೀನಿ. ಪೆಟ್ರೋಲ್ ಲೀಕೇಜ್ ಅಲ್ಲಿ ಬ್ಲಾಸ್ಟ್ ಆಗಿದೆ, ಕೇಸಿಂಗ್ ತಪ್ಪಾಗಿದ್ರೆ ಬೈಕಲ್ಲಿ ಆಟೋಮೆಟಿಕ್ ಆಗಿ ಬರ್ನ್ ಆಗಿರೋದು ಬ್ಲಾಸ್ಟ್ ಆಗಿರೋದು ನೋಡಿದೀನಿ.
ಸೊ ಅದು ತುಂಬಾ ರೇರ್ ಇನ್ಸಿಡೆಂಟ್ಸ್, ತುಂಬಾ ರೇರ್.
ಇದು ಬಂದ್ಬಿಟ್ಟು R&D ನಡೀತಾ ಇರುವಾಗ ಇವಾಗ ಇನ್ನೊಂದು ಬ್ಲಾಸ್ಟ್ ಹೆಂಗಂದ್ರೆ, ಇವಾಗ ನೀವು ಒಂದು IC ಗಾಡಿಗೆ ತಗೊಂಡ್ರೆ ಅದು ಇವಾಗ ಇಂಜಿನ್ ಆಯಿಲ್ ಇದ್ರೆ ಎಷ್ಟು ಕಿಲೋಮೀಟರ್ ಓಡಿಸಿದ್ರೆ ಇಂಜಿನ್ ಸೀಸ್ ಆಗುತ್ತಲ್ಲ. ನೀವು ಕರೆಕ್ಟಾಗಿ ಇಂಜಿನ್ ಆಯಿಲ್ ಆ ಟೈಮ್ ಚೇಂಜ್ ಮಾಡಿದ್ರೆ ಅದು ಜೋಪಾನ ಆಗಿರುತ್ತೆ.
ಹೌದು, ಇಷ್ಟು ಇಷ್ಟು ಅಂದ್ರೆ ಹೌದು, ಅದು ಹೌದು
ನೀವು ಮಾಡಿಲ್ಲ ಅಂದ್ರೆ ಅದು ಸೀಸ್ ಆಗುತ್ತೆ, ಸ್ಟಾಲ್ ಆಗುತ್ತೆ. ಸೊ ಮೇಂಟೆನೆನ್ಸ್ ನಮ್ ಕಡೆಯಿಂದಾನು ಇರ್ಬೇಕು, ಎಲ್ಲಾನು ಬ್ರ್ಯಾಂಡೇ ಬಂದ್ ಮಾಡಲ್ಲ. ಸೊ ಅದೇ ತರನೇ ಬ್ಯಾಟ್ರಿಗೂ ಗಾಡಿ, ಎಲೆಕ್ಟ್ರಿಕ್ ಗಾಡಿ ಓಡಿಸೋರು ಸ್ವಲ್ಪ ಮೇಂಟೆನೆನ್ಸ್ ರೂಲ್ಸ್ ಇದೆ.
ಹೌದು. ಇವಾಗ
ಹೆಂಗ್ ಮೇಂಟೈನ್ ಮಾಡ್ಬೋದು, ಎಷ್ಟು ಕಿಲೋಮೀಟರ್ ಸ್ಟ್ರೆಚ್ ಹೊಡಿಬೋದು, ಯಾವಾಗ ಅದಕ್ಕೆ ಆಲ್ ಟೈಮ್ ಕೊಡಬೇಕು. ನೀವು ಯಾವುದೇ, ನೀವು ಪೆಟ್ರೋಲ್ ಗಾಡಿನೇ ತಗೊಳ್ಳಿ, ಒಂದು ಸ್ಟ್ರೆಚ್ ಹೊಡಿಬೇಕಂದ್ರೆ ಆ ಇಂಜಿನ್ ಏರ್ ಕೂಲ್ಡ್ ಆಗಿದ್ರು ಇಲ್ಲ ಲಿಕ್ವಿಡ್ ಕೂಲ್ಡ್ ಆಯಿಲ್ ಕೂಲ್ಡ್ ಇದ್ರು ಅದಕ್ಕೊಂದು ವಾರ್ಮ್ ಅಪ್ ಟೈಮ್ ಬೇಕು.
ಓಕೆ ಓಕೆ, ಲಿಮಿಟ್ ಇದೆ ಅದಕ್ಕೊಂದು.
ನೀವು ಟು the peak push ಮಾಡಿದ್ರೆ ಇಂಜಿನ್ ಬ್ಲೋ ಆಗುತ್ತೆ, ರಾಂಗ್ ಗೇರ್ ಶಿಫ್ಟ್ ಮಾಡಿದ್ರು ಇಂಜಿನ್ ಬ್ಲೋ ಆಗುತ್ತೆ.
ಸೊ ನೀವೇನ್ ಹೇಳ್ತೀರಾ?
ಬಟ್ ಇದರಲ್ಲಿ ಅದೇ ತರನೇ ಬ್ಯಾಟ್ರಿಗೆ ಇಷ್ಟು ಕಿಲೋಮೀಟರ್ ರೇಂಜ್ ಅಂತ ಕೊಟ್ಟಿರ್ತಾರೆ, ಅದ್ರಲ್ಲಿ ಒಂದು 30% ತೋರಿಸುತ್ತೆ. ಅವ್ರು ಏನು ಯೋಚನೆ ಮಾಡ್ತಾರೆ, ಇನ್ನು 30% ಇದೆಲ್ಲ ಇನ್ನೊಂದು ಒಂದು 100 ಕಿಲೋಮೀಟರ್ ಪುಷ್ ಮಾಡೋಣ ಅಂತ ನೀವು ಪುಷ್ ಮಾಡಿದ್ರೆ ಸೇಮ್ ಥಿಂಗ್ ಆಗುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಅದು ಹೆಂಗ್ ಮೈಂಟೈನ್, ಅವಾಗ ಬಂದ್ಬಿಟ್ಟು ಹೊಸ್ದಾಗಿತ್ತು ನಮಗೆ ಬ್ಯಾಟ್ರಿ ವೆಹಿಕಲ್ಸ್. ಸೊ ಅದು ಹೆಂಗೆ ಜೋಪಾನವಾಗಿ ನಾವು ತಲುಪೋದು ಅಂತ ಗೊತ್ತಿರದೇ ಇತ್ತು. ಅಂತ ಟೈಮಲ್ಲಿ ಹಲವಾರು ಪ್ರಾಬ್ಲಮ್ ಇದೆ. ಬ್ಯಾಟ್ರಿ ಎಲೆಕ್ಟ್ರಿಕ್ ಗಾಡಿ ಅಂದ್ರೆ ಬ್ಲಾಸ್ಟ್ ಆಗ್ಬೇಕಂತಲ್ಲ, ಅದು ನಾವು ಹೆಂಗ್ ಯೂಸ್ ಮಾಡ್ತೀವಿ, ಹೆಂಗ್ ಯುಟಿಲೈಸ್ ಮಾಡ್ತೀವಿ ಅಂತಾನೂ ಇದೆ.
ಸೊ ನಿಮ್ಮ ಲೆಕ್ಕದಲ್ಲಿ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಅವ್ರೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಅದನ್ನ ಫಾಲೋ ಮಾಡಿದ್ರೆ ಈ ತರ ಇಶ್ಯೂಸ್ ಬರಲ್ಲ ಅಂತ ಹೇಳ್ತೀನಿ.
ಖಂಡಿತ.
ಸೊ ನನ್ನ ಫ್ರೆಂಡ್ ಕೇಳಿದ್ದ, ಎಲೆಕ್ಟ್ರಿಕ್ ಮೋಟರ್ ಬೈಕ್ ತಗೋಬೋದಾ ಏನು ಹೆಂಗೆ ಅಂತ ಕೇಳಿದ್ದ. ಸೊ ಇವ್ರು ಹೇಳಿದ್ರು, ವ್ಯಾಲ್ಯೂಬಲ್ ಇನ್ಫಾರ್ಮೇಶನ್ ಕೊಟ್ಟರು. ಸೊ ನನ್ನ ಲೆಕ್ಕದಲ್ಲಿ ಅವ್ರು ಹೇಳಿದ್ದು ಆಲ್ಮೋಸ್ಟ್ ಕರೆಕ್ಟೇ ಅನ್ನಿಸ್ತಿದೆ. ಇವಾಗ ಕಂಪ್ನಿ ಕೊಡೋ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡು ಮೇಂಟೈನ್ ಮಾಡಿದ್ರೆ ಏನು ಇಶ್ಯೂಸ್ ಬರಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಾನು ಒಪ್ತಿದ್ದೀನಿ, ಆ ಮೋಟರ್ ಸೈಕಲ್ ತಗೋಬೋದು ಅಂತ ನನ್ನ ಫ್ರೆಂಡ್ಗೂ ಹೇಳ್ತೀನಿ. ಸೊ ನೀವು ಹೇಳಿ ಗಿರಿ ಅವ್ರೆ.
ತೇಜ ಅವ್ರು ಹೇಳಿದ್ದು ಏನು ತಪ್ಪಿಲ್ಲ. ನಾನು ಒಂದು IC bike ಓಡಿಸೋದು. IC bike ಅಂತ ಇವಾಗ ಹೆಂಗೆ ಒಂದು ಕಾರಲ್ಲಿ ಒಂದು ಮ್ಯಾನ್ಯಲ್ ಇದೆ, ಒಂದು IMT AMT ಇದೆ, ಅವ್ರಿಗೆ ಡಿಫ್ರೆನ್ಸ್ ಇದೆ. ಸೊ ಅದು ಅವ್ರವ್ರು ಓಡಿಸೋ ಪ್ಯಾಟರ್ನ್, ಅವ್ರಿಗೆ ಟಾರ್ಕ್ ಬೇಕು, ಒಂದು ಪರ್ಫಾರ್ಮೆನ್ಸ್ ಬೇಕು, ಫುಲ್ ಗಾಡಿ ನನ್ನ ಕಂಟ್ರೋಲ್ ಇರ್ಬೇಕಂದ್ರೆ ತೇಜ ಹೇಳಿದ ಥರ ನಾವು ಒಂದು ಬೈಕ್ ತೊಗೋಬೋದು, IC bike, ಅದ್ರಲ್ಲಿ ಪವರ್ ಜಾಸ್ತಿ ಇರುತ್ತೆ. AMT ಹೆಂಗೋ ಅದೇ ಥರನೇ ನಾವು ಎಲೆಕ್ಟ್ರಿಕಲ್ ಓಡಿಸಿದ್ರೆ ಅದರಲ್ಲಿ ನಮಗೆ ಈಕೋ ಫ್ರೆಂಡ್ಲಿ ಆಗಿದೆ, ಪ್ಲಸ್ ಮೇಂಟೆನೆನ್ಸು ಕಾಸ್ಟ್ ಕಟಿಂಗ್ ಕಡಿಮೆ ಇದೆ. ನೀವು ಬಜೆಟ್ ವೈಸು ಜಸ್ಟ್ ಒಂದು ಎಕ್ಸ್ಪ್ಲೋರ್ ಮಾಡೋ ಒಂದು ಅಭ್ಯಾಸ ಎಲ್ಲ, ನಾನು ಜಸ್ಟ್ ಒಂದು ಡೈಲಿ ಸಿಟಿ ಕಮ್ಯುನಿಟಿಗೆ, ಆಫೀಸ್ಗೆ ಹೋಗಿ ಬರೋಕ್ಕೆ, ಡೈಲಿ ಗ್ರಾಸರೀಸ್ಗೆ, ಈ ಥರ ಒಂದು ಡೈಲಿ ಪರ್ಪಸ್ಗೆ ನಾವು ಯೂಸ್ ಮಾಡ್ತಾ ಇದೀನಿ ಅಂದರೆ ನೀವು ಆರಾಮಾಗಿ ಒಂದು ಎಲೆಕ್ಟ್ರಿಕ್ ಗಾಡಿನ ಪ್ಲಾನ್ ಮಾಡ್ಬೋದು. ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ, ಇಕೋ ಫ್ರೆಂಡ್ಲಿ ಆಗಿರುತ್ತೆ, ಕಾಸ್ಟ್ ಕಟಿಂಗ್ ತುಂಬಾನೇ ಇದೆ, ಮೇಂಟೆನೆನ್ಸ್ ತುಂಬ ಈಸಿ, ಬ್ಯಾಟ್ರಿ ಮಾತ್ರ ಮೇಂಟೈನ್ ಮಾಡಿದ್ರೆ ಸಾಕು. ಸೊ ಯಾರ್ಯಾರಿಗೆ ನಾನು ಎಲ್ಲ ವಿಡಿಯೋಲು ಹೇಳೋದು ಒಂದೇ, ಅವ್ರವ್ರಿಗೆ ಅಂತ ಒಂದೊಂದು ಪ್ರಯಾರಿಟಿ, ಒಂದೊಂದು ನೀಡ್ಸ್ ಇರುತ್ತೆ. ಆ ನೀಡ್ ಪ್ರಕಾರ IC bike ತಗೋಬೋದು, ಇಲ್ಲ ಎಲೆಕ್ಟ್ರಿಕ್ ಬೈಕು ತಗೋಬೋದು.
ಸೊ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ತಪ್ಪದೆ DriveSpark Kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you next video.
So Teja ಅವ್ರು ಹೇಳಿದ್ದು ಕರೆಕ್ಟೇ. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಯಾವ್ದು ಇನ್ ಡೀಟೇಲ್ ಆಗಿ ವಿತ್ ಡೇಟಾ ಬೇಸು ಅದ್ರ ಬಗ್ಗೆ ಮಾತಾಡಿಲ್ಲ. ಜಸ್ಟ್ ಒಂದು ಕನ್ಕ್ಲೂಷನ್ ನಮ್ಮ ಕೊಲೀಗ್ ಒಬ್ರು ಕೇಳಿದ್ರು, ಎಲೆಕ್ಟ್ರಿಕ್ ತೊಗೊಳ್ಳೋಣ ಇಲ್ಲ IC ತೊಗೊಳ್ಳೋಣ ಅಂತ. ಅದೊಂದು ಡಿಬೇಟ್ ಆಗಿ ಸ್ಟಾರ್ಟ್ ಆಯ್ತು. ಸೊ ಇದೇ ತರ ಹಲವಾರು ಜನಕ್ಕೆ ಈ ತರ ಡಿಬೇಟ್ ಇರೋದು. ಸೊ ನಮ್ಮ ಹತ್ರ ಇರೋ ನಾಲೆಜ್ನ ಶೇರ್ ಮಾಡ್ಕೊಳ್ಳೋ ಅಂತ ಶೇರ್ ಮಾಡಿದ್ವಿ. If in case ಇದರ ಒಂದು in detail depth with data base ಎಲ್ಲ ಅನುಕೂಲವಾಗಿರೋ ತರ ಒಂದು ಡಿಬೇಟ್ ಮಾಡ್ಬೇಕಂದ್ರೆ ನಾವು ಮಾಡ್ತೀವಿ. ಅದು ಕಮೆಂಟ್ ಸೆಕ್ಷನ್ ನಮ್ಮ ಹತ್ರ ತಿಳಿಸಿ. ಅದೇ ತರ ಬೇರೆ ಯಾವ್ದ್ರ ಬಗ್ಗೆ ಆದ್ರೂ ನಿಮ್ಗೆ ಒಂದು ಅಭಿಪ್ರಾಯ, ನಿಮ್ಗೊಂದು ಐಡಿಯಾ ಇದ್ರೆ ಯಾವ್ದ್ರ ಬಗ್ಗೆ ಡಿಬೇಟ್ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ, ನೀವು ಎಂಜಾಯ್ ಮಾಡ್ತೀರಾ ಅಂತ ಅದು ತಿಳಿಸಿ. ನಾವು ತೇಜ ಇಲ್ಲ ನಾನು ಅಭಿಷೇಕ್ ಅದ್ರ ಬಗ್ಗೆ ಡಿಬೇಟ್ ಮಾಡ್ತೀವಿ. ಇವಾಗ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಕಂಟಿನ್ಯೂ ಸಿಗೋಣ. Until stay safe and drive electric vehicles.